ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತು ಟೀ ಯಾವ ಥರ ಮಾಡೋದು ಅಂತ ನೋಡೋಣ. ನಾನು ಫಸ್ಟ್ಗೆ ಒಂದು ಮೂರು ಕಪ್ ಹಾಲನ್ನು ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರುತ್ತೋ ಅಷ್ಟು ಕಪ್ ನೀವು ತಗೋಬೋದು. ನಾನು ಮೂರು ಕಪ್ ತೊಗೊಂಡಿದ್ದೀನಿ. ಅದಾದಮೇಲೆ ಇದನ್ನು ನೀಟಾಗಿ ಕುದಿಸ್ಕೊಂತ ಬಿಸಿ ಮಾಡ್ಕೊತೀನಿ. ಇದು ಬಿಸಿ ಆದಮೇಲೆ ಒಂದು ಎರಡು ಎರಡು ಟೀ ಸ್ಪೂನ್ ನಾನು ಟೀ ಪೌಡರನ್ನು ಹಾಕ್ತೀನಿ. ಟೀ ಪೌಡರ್ ನಿಮ್ಮ ಮಾಮೂಲಿ ನಿಮ್ಮ ಮನೆಯಲ್ಲಿರೋದೇ ಹಾಕ್ಬೋದು. ನಾವು ಟಾಟಾ ಸ್ಕೈ ಟೀ ಫುಡ್ ಯೂಸ್ ಮಾಡ್ತೀವಿ, ಅದನ್ನು ನಾನು ಎರಡು ಟೇಬಲ್ ಸ್ಪೂನ್ ಹಾಕಿದ್ದೀನಿ. ಇದು ಚೆನ್ನಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಬೇಕು. ಪ್ಲೀಸ್ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ ಗಾಯ್ಸ್, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯೂಟ್ಯೂಬ್ ಅಂದರೆ ಸುಮ್ಮನೆ ಟೈಮ್ ಪಾಸ್ ಅಲ್ಲ, ಏನೋ ಒಂದು ಇಂಟ್ರೆಸ್ಟ್ ಕೊಟ್ಟು ಮಾಡ್ತೀವಿ, ಶೇರ್ ಮಾಡ್ತೀವಿ. ನಮ್ಮ ವಿಡಿಯೋ ನಾವೇ ಯಾವಾಗಾದರೂ ನೋಡ್ಕೋಬೋದು, ಮನೇಲಿ ಈ ಥರ ಮಾಡಿದ್ವಿ ಅಂತ ಏನೋ ಮೆಮೊರಿ ಇರುತ್ತೆ ಯೂಟ್ಯೂಬಲ್ಲಿ. ಈಗ ಮೊಬೈಲಲ್ಲಿ ಎಲ್ಲ ಸ್ಟೋರ್ ಮಾಡ್ಕೊಂಡು ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಯೂಟ್ಯೂಬ್ ಒಂದು ಬೆಸ್ಟ್ ಆಪ್ಷನ್ ಅಂತಲೇ ಹೇಳ್ಬೋದು. ನಾವು ಯಾವ ಥರ ಏನು ವೀಡಿಯೋಸ್ ಎಲ್ಲ ಮಾಡ್ಕೊಂಡು ಇಟ್ಕೊತೀವಿ ಅದನ್ನು ನಮ್ಮ ಬೇಜಾರಾದಾಗ ಮನೇಲೇ ಕುತ್ಕೊಂಡು ಓ ನಾವು ಈ ಥರ ಮಾಡಿದ್ವಾ ಅಂತ ನೋಡ್ಕೋಬೋದು. ಬೇಜಾರಾದಾಗ ಒಂದೊಂದು ಸರಿ ನೋಡ್ಬೋದು ಅಲ್ವಾ, ಇಂಟ್ರೆಸ್ಟ್ ಇರುತ್ತೆ. ನಾವು ಮಾಡಿದ ವಿಡಿಯೋ ನಾವು ನೋಡೋಕ್ಕೆ ತುಂಬ ಇಷ್ಟ ಇರುತ್ತೆ. ಅದಾದಮೇಲೆ ನೋಡಿ ನೀಟಾಗಿ ಕುದಿಬೇಕು. ಮಾಮೂಲಿ ಎಲ್ಲ ಟೀ ಮಾಡ್ತಾರೆ, ಬಟ್ ಹೋಟ್ಲಲ್ಲಿ ಮಾಡೋ ಥರ ಅಷ್ಟೇ ಯಾವ ಥರ ಏನು ಯೂಸ್ ಮಾಡ್ತಾರೆ ಅಂತ ಈ ಥರ ಇಲ್ಲಿ ಇದರಲ್ಲಿ ತೋರಿಸ್ತೀನಿ. ಅದಕ್ಕೆ ಬೇರೆ ಬೇರೆ ಟೀ ಪುಡಿನೂ ಹಾಕ್ತಾರೆ, ಅದಲ್ಲದೆ ಈ ಒಂದು ವಸ್ತುನೂ ಅದಕ್ಕೆ ಆ್ಯಡ್ ಮಾಡ್ತಾರೆ. ಮನೇಲಿ ಮಾಡೋ ಟೀಗೂ ಹೋಟೆಲಲ್ಲಿ ಮಾಡೋ ಟೀಗೂ ತುಂಬ ಡಿಫ್ರೆನ್ಸ್ ಇದೆ ಅಲ್ವಾ. ನಾವು ಮನೇಲಿ ಮಾಡಿದರೆ ಶುಗರು ಮತ್ತು ಟೀ ಪುಡಿ ಇವೆರಡು ಯೂಸ್ ಮಾಡಿ ಹಾಲು ಹಾಕಿ ಟೀ ಮಾಡ್ತೀವಿ. ಬಟ್ ಹೋಟ್ಲಲ್ಲಿ ಅದೇ ಥರ ಮಾಡಿದರೆ ಟೇಸ್ಟಾಗಿ ಚೇಂಜ್ ಇರುತ್ತೆ ಅಲ್ವಾ, ಅದಕ್ಕೆ ಅವರು ಒಂದು ಒಂದೆರಡು ಮೆಥಡ್ ಯೂಸ್ ಮಾಡ್ತಾರೆ, ಅದು ಯಾವುದು ಅಂತ ನೋಡೋಣ. ಅದಾದಮೇಲೆ ನಾನು ಮೂರು ಕಪ್ಪು ಹಾಲು ತೊಗೊಂಡಿದ್ದೆ ಅಲ್ವಾ, ಅದಕ್ಕೆ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಸಕ್ಕರೆನ ಆ್ಯಡ್ ಮಾಡಿದ್ದೀನಿ. ನೋಡಿ ಗಾಯ್ಸ್, ಇದೇ ಸೀಕ್ರೆಟು. ಇದೇನಂತ ನೋಡ್ತಿದ್ದೀರಾ? ಇದು ಮಾರಿಗೋಲ್ಡ್ ಬಿಸ್ಕೆಟ್, ಇದರಲ್ಲೇ ಇರೋದು ಟೀ ಟೇಸ್ಟ್. ಅದನ್ನು ನೀಟಾಗಿ ಪುಡಿ ಪುಡಿ ಮಾಡಿಕೊಂಡು ಬಿಸಿನೀರಲ್ಲಿ ಮೆಲ್ಟ್ ಮಾಡ್ಕೊಂಡು ಹಾಕ್ಬೋದು. ಇಲ್ಲಪ್ಪ ಬೇಡ ಅಂದರೆ ಹಾಗೆ ಡೈರೆಕ್ಟ್ ಟೀ ಕುದಿ ಕುದೀತಿರುತ್ತೆ ಅಲ್ವಾ, ಅದರಲ್ಲಿ ನಾವು ಆ್ಯಡ್ ಮಾಡ್ಬೋದು. ನಾನು ಅದರಲ್ಲೇ ಹಾಕ್ತಿದ್ದೀನಿ ನೋಡಿ. ಈ ಥರ ನೀಟಾಗಿ ಪೀಸ್ ಮಾಡ್ಕೊಳ್ಳಿ.
ಸಣ್ಣ ಸಣ್ಣ ಪೀಸ್ ಮಾಡ್ಕೊಂಡ್ರೆ ಬೇಗ ಕರಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಪೀಸ್ ಮಾಡಿ ಹಾಕಿ, ಬೇಗ ಕರಗುತ್ತೆ. ಇದ್ರ ಜೊತೆಗೆ ಇದನ್ನ ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಬೇಕದು. ಬಿಸ್ಕೆಟ್ ನಾವು ಡೈರೆಕ್ಟ್ ಹಾಕಿದ್ದೀವಲ್ವ, ಅದಕ್ಕೆ ನೀಟಾಗಿ ಅದರಲ್ಲಿ ಮೆಲ್ಟ್ ಆಗಬೇಕದು, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಬೇಡಪ್ಪ ಅಂದರೆ ನಾವು ಬಿಸಿನೀರಲ್ಲೇ ಸಪ್ರೇಟಾಗಿ ಅದನ್ನ ಬೇಯಿಸ್ಕೊಂಡು ಆಮೇಲೆ ಟೀಗೆ ಸೇರಿಸ್ಬೋದು. ನಾನು ಬೇಡ ಅಂತ ಇದರಲ್ಲೇ ಹಾಕಿ ತೋರಿಸ್ತಿದ್ದೀನಿ ಗಾಯ್ಸ್. ಮಾರಿಗೋಲ್ಡ್ ಬಿಸ್ಕೆಟ್ ಟೇಸ್ಟು ಚೆನ್ನಾಗಿ ಬರುತ್ತೆ ನೋಡಿ, ಒಂದು ಸರಿ ಟ್ರೈ ಮಾಡಿ ನೋಡಿ. ಆಮೇಲೆ ನಾನಿದು ಬಿಸ್ಕೆಟ್ ಹಾಕಿದ್ದೀನಲ್ವ, ಅದು ನೀಟಾಗಿ ಮೆಲ್ಟ್ ಆಗಲಿ ಅಂತ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಅದಕ್ಕೆ ಹಾಕಿದ್ದೀನಿ. ನೋಡಿ, ನೀಟಾಗಿ ಅದು ಕರಗ್ತಾ ಇದೆ. ಅದರಲ್ಲಿ ಒಂದೆರಡರಿಂದ ಮೂರು ನಿಮಿಷ ಬೇಕು. ಸ್ಟೋವ್ನ ಮೀಡಿಯಮ್ಸ್ ಮೀಡಿಯಮ್ ಇಟ್ಕೊಂಡೇ ಕುದಿಸಿ, ಜಾಸ್ತಿ ಜಾಸ್ತಿ ಫಾಸ್ಟು ಬೇಡ, ಸ್ಲೋನು ಬೇಡ, ಮೀಡಿಯಮ್ ಇರಲಿ. ಮತ್ತು ಅದಕ್ಕೆ ಸಪ್ರೇಟಾಗಿ ಟೀ ಪೌಡ್ರ್ ಬೇರೆ ಥರದ್ದು ಹಾಕ್ತಾರೆ, ಬಟ್ ಅದು ಬೇಡ, ಇದೇ ಹಾಕಿ ತೋರ್ಸೋಣ ಅಂತ ನಾನು ಜಸ್ಟ್ ಮಾರಿಗೋಲ್ಡ್ ಬಿಸ್ಕೆಟ್ ಹಾಕಿದ್ದೀನಿ. ನೋಡಿ, ಒಂದ್ಸರಿ ಟ್ರೈ ಮಾಡಿ ನೋಡಿ, ಕಮೆಂಟ್ ಮಾಡಿ, ಮಾಡಿ ಆದಮೇಲೆ ಯಾವ ಥರ ಬಂತು ಅಂತ. ನೋಡಿ ಗೈಸ್, ಈ ಥರ ನೀಟಾಗಿ ಬೆ ಕುದಿಬೇಕದು, ಅದೆಲ್ಲ ಮೆಲ್ಟ್ ಆಗಬೇಕು ಬಿಸ್ಕೆಟ್. ಇಲ್ಲಾಂದರೆ ಅದು ಟೇಸ್ಟ್ ಬರಲ್ಲ, ಹಾಗೆ ತಗ್ ಹಾಗೆ ಹಾಕಿದ್ವಿ ಅಂದರೆ. ಅದಕ್ಕೆ ಹೇಳ್ತಿದ್ದೀನಿ, ನೀಟಾಗಿ ಅದರಲ್ಲಿ ಅದು ಪೂರ್ತಿ ಮೆಲ್ಟ್ ಆಗಬೇಕು, ಆ ಥರ ಕುದಿಸಿ. ನಾವು ಮೂರು ಕಪ್ ಹಾಲು ಹಾಕಿದ್ದೀವಿ ಅಂದರೆ ಎರಡು ಕಪ್ ಆಗುವಷ್ಟು ಕುದಿಸ್ಬೇಕದನ್ನ ಟೀನ. ಕುದಿಸಿದ್ರೇ ಟೀ ಟೇಸ್ಟ್ ಚೆನ್ನಾಗಿ ಬರೋದು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ ಟೇಸ್ಟ್. ನೋಡಿ, ಆಲ್ಮೋಸ್ಟ್ ಎಲ್ಲ ಕರಗ್ತಿದೆ, ಇನ್ನೊಂದು ಸ್ವಲ್ಪ ಇದೆ ಅಷ್ಟೇ. ಅದನ್ನು ನಾವು ನೀಟಾಗಿ ಮೆಲ್ಟ್ ಆಗೋವರೆಗೂ ಬಿಡೋಣ, ಒಂದು ಇನ್ನೊಂದು ನಿಮಿಷ ಸಾಕು. ನೋಡಿ, ಎಲ್ಲ ಪೂರ್ತಿ ಮೆಲ್ಟ್ ಆಯಿತು. ನೋಡಿ ಗಾಯ್ಸ್, ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ಹೇಳಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಅದಾದಮೇಲೆ ಟೀ ಕಪ್ಗೆ ಹಾಕೋಣ. ನೋಡಿ ಯಾವ ಥರ ಬಂದಿದೆ ಅಂತ, ಎಲ್ಲ ಫುಲ್ ಮೆಲ್ಟ್ ಆಗಿದೆ, ಕಲರೆಲ್ಲ ಚೇಂಜ್ ಆಗಿದೆ.
ಸ್ವಲ್ಪ ಉಳಿದಿರುತ್ತೆ ಇದು ಟೀದು, ಪರವಾಗಿಲ್ಲ, ಅದೇನಾಗಲ್ಲ. ಬಿಸ್ಕೆಟ್ ಹಾಕಿರ್ತೀವಲ್ವ, ಅದು ಸ್ವಲ್ಪ ಅದ್ರದ್ದು ಬನ್ನ ಇದು ಆಗಿರುತ್ತೆ, ಪರವಾಗಿಲ್ಲ. ನೋಡಿ ಗೈಸ್, ನಾನು ಮೂರು ಕಪ್ ಹಾಕಿದೆ, ಎರಡು ಕಪ್ ಆಯಿತು ಅದು. ಟೇಸ್ಟ್ ನೋಡಿ, ಟ್ರೈ ಮಾಡಿ ನೋಡಿ ಟೇಸ್ಟ್. ಸುಮ್ಮನೆ ಹೇಳ್ತಿಲ್ಲ, ಟ್ರೈ ಮಾಡಿ ನೋಡಿ, ಸಖತ್ತಾಗಿರುತ್ತೆ. ಹೋಟೆಲ್ ಸ್ಟೈಲ್ ಹಂಡ್ರೆಡ್ ಪರ್ಸೆಂಟ್ ಸೂಪರಾಗಿರುತ್ತೆ. Thank you all.